ಪ್ರೀತಿ ಜಾಸ್ತಿಯಾಗಿ ನನ್ನಿಂದ ಇನ್ ಮುಚ್ಚಿಡಕ್ ಸಾಧ್ಯನೇ ಇಲ್ಲ ಅಂತ ಅನ್ನಿಸ್ದಾಗ ನಿನ್ ಫ್ಯಾನ್ ತರ ಫೋನ್ ಮಾಡಿ ನನ್ ಮನ್ಸ್ನಲ್ಲಿರೋದನ್ನೆಲ್ಲ ಹೇಳ್ತಾ ಬಂದೆ. ಆದ್ರೆ ನೀನ್ ನಿನ್ ಪ್ರೀತಿ ಹೇಳೋಕೆ ಇಷ್ಟು ದಿನ ಕಾಯಿಸ್ಬಿಟ್ಟೆ. ಈಗ ನೀನ್ ಇಲ್ಲಿ ಬಂದಿದ್ಯಲ್ಲ, ಕನ್ಫರ್ಮ್ ಆಯ್ತು, ನೀನ್ ಕೂಡ ನನ್ love ಮಾಡ್ತಿದ್ಯಾ ಅಲ್ವಾ?
ಇಲ್ಲ, ನಾನೇನ್ love ಮಾಡ್ತಿಲ್ಲ.
ಪ್ಲೀಸ್ ಮತ್ತೆ ನನ್ನನ್ನು ಸತಾಯಿಸ್ಬೇಡ.
ಇಲ್ಲ ಪೂಜಾ, ನಾನೇನ್ ಪ್ರೀತಿಸ್ತಾ ಇಲ್ಲ.
ನಿಜವಾಗ್ಲೂ?
ಹೌದು,
ಹಾಗಾದ್ರೆ ಮತ್ ಯಾಕೆ ನನ್ನ ಹುಡ್ಕೊಂಡ್ ಬಂದೆ?
ನನ್ನಿಂದ ಅನ್ಯಾಯವಾಗಿ ಒಂದು ಹುಡುಗಿ ಸಾಯ್ಬಾರ್ದು ಅಂತ.
ಇಲ್ಲ, ನಿಂಗ್ ಯಾಕೆ ನನ್ ಪ್ರೀತಿ ಬೇಡ ಅಂತ ನನ್ಗೆ ಗೊತ್ತು. ಇವತ್ ಟಿವಿಲಿದ್ಯಾ, ನಾಳೆ ಸಿನಿಮಾಕ್ ಹೋಗ್ತೀಯಾ, ಹೀರೋ ಆಗ್ತೀಯಾ, ದೊಡ್ಡ ಸ್ಟಾರ್ ಆಗ್ತೀಯಾ. ನಿನ್ ಹಿಂದೆ ದೊಡ್ಡ ದೊಡ್ಡ ಹೀರೋಯಿನ್ಗಳು, ಶ್ರೀಮಂತ ಹುಡುಗಿರು, ಕಾರು, ಬಂಗ್ಲೆ, ಕೋಟಿ ಕೋಟಿ ಹಣ ಎಲ್ಲ ಬರುತ್ತೆ. ಅದಕ್ಕೆ ಅದಕ್ಕೆ ಇವಳು ಯಾಕೆ ಬೇಕು ಅನ್ನೋ ತಿರಸ್ಕಾರ ನಿನ್ಗೆ. ಆದ್ರೆ ಆದ್ರೆ ಒಂದ್ ತಿಳ್ಕೊ, ನಿನ್ನನ್ನ ನನ್ನಷ್ಟು ಪ್ರೀತಿಸೋ ಹುಡುಗಿ ಈ ಪ್ರಪಂಚದಲ್ಲಿ ಯಾರು ಸಿಗಲ್ಲ.